ನಾನು ದಸರಾಗೆ ತೊಗೊಂಡಿದ್ದ ಸಾಡಿ ಕಲೆಕ್ಷನ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ನೋಡ್ರಿ, ಫಸ್ಟ್ ಒನ್ ಕಾಟನ್ ಒಳಗೆ ಬರುತ್ತೆ ನೋಡ್ರಿ ಇದು. ಈ ರೀತಿ ಬರ್ತೈತೆ ನೋಡ್ರಿ ಕಾಟನ್. ಕಲರ್ ಇಷ್ಟ ಆಗಿ ತಗೊಂಡೀನಿ ನೋಡ್ರಿ ನಾನು. ಈ ರೀತಿ ಬಾರ್ಡ್ರ್ ಐತೆ ನೋಡ್ರಿ ಇದ್ರದ್ದು. ಇದು ಶೆರಗ್ ಐತೆ ನೋಡ್ರಿ. ಆಮೇಲೆ ಇದು ಬ್ಲೌಸ್ ಪೀಸ್ ಐತ್ರಿ. ಈ ರೀತಿ ಬರ್ತೈತೆ ನೋಡ್ರಿ ಇದು ಸಾಡಿ. ಸೆಕೆಂಡ್ ಒನ್ ನೋಡ್ರಿ, ಇದು ಗ್ರೀನ್ ಕಲರ್ ಐತೆ ನೋಡ್ರಿ. ಕಲರ್ ಇಷ್ಟ ಆಗಿ ತಗೊಂಡೀನಿ ನೋಡ್ರಿ ನಾನು ಇದನ್ನು, ನನ್ನ ಕಡೆನೂ ಇರಲಿಲ್ಲ. ಇದು ಶೆರಗ್ ಐತೆ ನೋಡ್ರಿ, ಪಿಂಕ್ ಕಲರ. ಆಮೇಲೆ ಈ ರೀತಿ ಸಣ್ಣ ಸಣ್ಣ ಹೂವಿಂದ ನನಗೆ ಸಾಡಿ ಇಷ್ಟ ಆಗ್ತಾವೆ ನೋಡ್ರಿ. ಇದು ನೋಡ್ರಿ, ಕಾಂಬಿನೇಷನ್ ಅಂತೂ ಮಸ್ತ್ ಐತೆ ನೋಡ್ರಿ ಇದು. ಮತ್ತು ಅಷ್ಟೇ ಸ್ಮೂತ್ ಐತೆ ನೋಡ್ರಿ ಸಾಡಿ. ಬ್ಲೌಸ್ ನೋಡ್ರಿ ಈ ರೀತಿ ವರ್ಕಿಂದ ಐತೆ ನೋಡ್ರಿ ಇದು. ನೆಕ್ಸ್ಟ್ ಒನ್ ಇದು ನೋಡ್ರಿ. ಇದು ಫುಲ್ಲ ಪ್ಲೇನ್ ಐತೆ ನೋಡ್ರಿ ಸಾಡಿ. ಆಮೇಲೆ ಇಲ್ಲಿಷ್ಟ ಶೆರಗಷ್ಟ ಇದು ಹಚ್ಚಾರ ನೋಡ್ರಿ, ಸ್ಟೋನ್ ಅದಾವು. ಇದನ್ನು ಕಲರ್ಸ್ ನಮ್ಮ ಸಿಸ್ಟರ್ದ ಒಂದು ಇತ್ರಿ ಇಂಥ ಸಾಡಿ, ಅದು ಕಲರ್ ಇಷ್ಟ ಆಗಿ ನಾನು ಇದನ್ನು ತಗೊಂಡೇನಿ ನೋಡ್ರಿ. ಇದರದ ಬ್ಲೌಸ ಈ ರೀತಿ ಬಂದೈತೆ ನೋಡ್ರಿ. ಇದನ್ನು ಹೊಲಿಸ್ಲಿಲ್ಲ ಅಂದ್ರೂ ನಡೀತೆ ನಡಿತೈತೆ ನೋಡ್ರಿ ಬ್ಲೌಸ. ಬ್ಲ್ಯಾಕ್ ಬ್ಲೌಸ್ ಮೇಲೆ ಹಾಕೊಂಡ್ರೆ ಇದು ಮಸ್ತ್ ಅನಿಸ್ತೈತೆ ನೋಡ್ರಿ. ಆದರೂ ನಾನು ಇದನ್ನು ಹೊಲಿಸ್ಕೊತ ನೋಡ್ಬೇಕ್ರಿ, ಹೊಲಿಸಿದ್ರೆ ಹೊಲಿಸ್ಕೊತೀನಿ, ಇಲ್ಲಾಂದ್ರೆ ಬ್ಲ್ಯಾಕ್ ಬ್ಲೌಸ್ ಮೇಲೆ ಹಾಕೋತೀನಿ ರೀ. ಮಿಂಚಿಂದ ಬ್ಲ್ಯಾಕ್ ಬ್ಲೌಸ್ ಬರ್ತೈತಲ್ರಿ, ಅದ್ರ ಮೇಲೆ ಹಾಕೊಂಡ್ರೆ ಮಸ್ತ್ ಅನಿಸ್ತೈತೆ ನೋಡ್ರಿ ಇದು. ನೆಕ್ಸ್ಟ್ ಇದು ನೋಡ್ರಿ, ಇದನ್ನು ಕಲರ್ ಚಂದ ಐತೆ ನೋಡ್ರಿ. ಈ ರೀತಿ ಸ್ಟೋನ್ ಐತೆ ನೋಡ್ರಿ ಇದು. ಫುಲ್ ಪ್ಲೇನ. ಆಮೇಲೆ ಈ ರೀತಿ ಬಾರ್ಡ್ರಕ್ಕೆ ಸ್ಟೋನ್ ಬಂದೈತೆ ನೋಡ್ರಿ. ಇದರದ ಬ್ಲೌಸ್ ಪೀಸ್ ಪ್ಲೇನ್ ಬಂದೈತ್ರಿ, ಮತ್ತು ತೋಳಿಗೆ ಇದಿಷ್ಟ ಸ್ಟೋನ್ ಬಂದಾವ ನೋಡ್ರಿ. ನೀಲ್ಗಿ ಇರುತ್ತಲ್ರಿ, ಅಲ್ಲಿ ಇಷ್ಟ ಸ್ಟೋನ್ ಬಂದೈತೆ ನೋಡ್ರಿ ಇದು. ನೈಟ ವೇರ್ ಮಾಡಿದಾಗ ಮಸ್ತ್ ಅನಿಸ್ತೈತೆ ನೋಡ್ರಿ, ಅದಕ್ಕೆ ನಾನು ತಗೊಂಡೀನಿ ನೋಡ್ರಿ ಇಷ್ಟ ಆಗಿ. ನೆಕ್ಸ್ಟ್ ಒನ್ ಇದು ನೋಡ್ರಿ.
ಇವು ನೋಡಕ್ಕೆ ಚಂದ ಕಾಣ್ಸಂಗಿಲ್ಲ ರೀ ಸಾಡಿ, ಆದ್ರೆ ವೇರ್ ಮಾಡ್ದಾಗಂತೂ ಮಸ್ತ್ ಕಾಣ್ತಾವೆ ನೋಡ್ರಿ. ಈ ರೀತಿ ಮಿರರ್ ವರ್ಕ್ ಐತಿ ನೋಡ್ರಿ ಇದಕ್ಕೆ. ಇದನ್ನು ಕಲರ್ ಇಷ್ಟ ಆಗಿ ತಗೊಂಡೇನಿ ರೀ ನಾನು. ಇದರದ ಬ್ಲೌಸ್ ಪೀಸ್ ಬಂದ್ಬಿಟ್ಟು ಹಿಂಗೆ ಬಂದೈತೆ ನೋಡ್ರಿ ಬ್ಲೌಸ. ಮತ್ತು ಇದೊಂದು ಸೀರೆ ತೊಗೊಂಡೇನಿ ನೋಡ್ರಿ ನಾನು. ನೆಟ್ ಬ್ಲೌಸ್ ಬರ್ತೈತ್ರಿ ಇದು. ಇದು ನೋಡ್ರಿ ನೆಟ್ ಬ್ಲೌಸ್ ಐತಿ, ವರ್ಕು ಚಂದ ಬಂದೈತೆ ನೋಡ್ರಿ ಇದು. ಆಮೇಲೆ ಇದು ಪ್ಲೇನ್ ಸಾಡಿ ಐತಿ ನೋಡ್ರಿ. ಇವಾಗ ಟ್ರೆಂಡ್ ಐತಲ್ರಿ ಪ್ಲೇನ್ ಸಾಡಿ ಮತ್ತು ವರ್ಕ್ ಇದ್ದಿದ್ದು ಬ್ಲೌಸ, ಅದಕ್ಕೆ ಇದೊಂದು ತೊಗೊಂಡೇನಿ ನೋಡ್ರಿ ನಾನು. ನನ್ನ ಕಡೆ ಕಲರು ಇಲ್ರಿ ಇದು. ಆಮೇಲೆ ಇದೊಂದು ತೊಗೊಂಡೇನಿ ನೋಡ್ರಿ. ಇದನ್ನು ಸೇಮ್ ನೋಡ್ರಿ, ಪ್ಲೇನ್ ಸಾಡಿ ಮತ್ತು ಬ್ಲೌಸಿಗೆ ವರ್ಕ್ ಬಂದೈತೆ ನೋಡ್ರಿ. ಇವಾಗ ಇವನು ಟ್ರೆಂಡ್ ಅದಾವ ನೋಡ್ರಿ. ಈಗ ರೀ ಬ್ಲೌಸಿಗೆ ಡಿಸೈನ್ ಐತಿ. ಆಮೇಲೆ ಪ್ಲೇನ್ ಸಾಡಿ ನೋಡ್ರಿ, ಇದನ್ನು ಕಲರ್ ಚಂದ ಐತಿ ನೋಡ್ರಿ. ಆಮೇಲೆ ಇದೊಂದು ತೊಗೊಂಡೇನಿ ನೋಡ್ರಿ. ಇದು ಸೇಮ್ ರೀ, ಬ್ಲೌಸಿಗೆ ವರ್ಕ್ ಬರ್ತೈತಿ ಮತ್ತು ಪ್ಲೇನ್ ಸಾಡಿ ನೋಡ್ರಿ. ಇದು ನೋಡ್ರಿ ಪ್ಲೇನ್ ಸಾಡಿ, ಆಮೇಲೆ ಬ್ಲೌಸ್ ನೋಡ್ರಿ. ನಮ್ಮ ಸಿಸ್ಟ್ರದ್ದು ಒಂದು ಇತ್ತು ಇಂಥದ್ದು, ಅದನ್ನು ನೋಡಿ ನಾನು ತೊಗೊಂಡೇನಿ ನೋಡ್ರಿ. ಚಂದ ಅನಿಸ್ತೈತಿ ಕಲರ್ ಅಂತೇಳಿ. ಲಾಸ್ಟ್ ಒನ್ ಇದು ನೋಡ್ರಿ. ಸಾಡಿ ಅಂತೂ ಮಸ್ತ್ ಐತಿ ನೋಡ್ರಿ ಮ್ಯಾರೇಜ್ಗೆ ಅದು ಹಾಕೊಳಕ್ಕೆ. ಈ ರೀತಿ ಅಗಲ ಬಾರ್ಡ್ರ್ ಬಂದೈತಿ ನೋಡ್ರಿ ಇದು. ಶೈನಿಂಗು ಅಷ್ಟೇ ಐತ್ರಿ ಸಾಡಿದ. ಇದು ನೋಡ್ರಿ ಸಾಡಿ ಶೈನಿಂಗ್ ಹೆಂಗೆ ಬರತೈತಿ ನೋಡ್ರಿ ಇದು. ಇದು ಶೆರಗ್ ಐತಿ ನೋಡ್ರಿ. ಆಮೇಲೆ ಇದು ಬ್ಲೌಸ್ ಐತಿ ನೋಡ್ರಿ, ಬ್ಲೌಸ್ ಪೀಸ್ ಈ ರೀತಿ ಬಾರ್ಡ್ರ್ ಬಂದೈತ್ರಿ. ಆಮೇಲೆ ಇದು ನೋಡ್ರಿ ಬ್ಲೌಸ್ ಐತಿ ನೋಡ್ರಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ನೋಡ್ರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.